Hello everyone, welcome back to another video. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಐದು ಇಂಗ್ಲಿಷ್ ವರ್ಡ್ಸ್ಗಳನ್ನ ಕಲಿತಾ ಇದ್ವಿ. ಅದರ ಜೊತೆಗೆ ಕೆಲವು ಇಂಗ್ಲಿಷ್ ವಾಕ್ಯಗಳನ್ನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ನೀವೇನಾದರೂ ಕನ್ನಡದಿಂದ ಸಿಂಪಲ್ ಆಗಿ ಇಂಗ್ಲಿಷ್ ಕಲಿಬೇಕಂತ ಅನ್ಕೊಂಡಿದ್ರೆ ಈ ಒಂದು ವಿಡಿಯೋವನ್ನ ಕೊನೆವರೆಗೆ ನೋಡಿ ಅಂತ. So let's get started. First one ನೋಡಿ, ಫಸ್ಟ್ ವರ್ಡ್ ಎಕ್ಸ್ಪೆಲ್. ಎಕ್ಸ್ಪೆಲ್ ಅಂದ್ರೆ ಯಾವುದಾದ್ರೂ ಒಂದು ಜಾಗದಿಂದ ಒತ್ತಾಯವಾಗಿ ಹೊರ ಹಾಕುವುದು. ಫಾರ್ ಎಕ್ಸಾಂಪಲ್, ಒಬ್ಬ ಹುಡುಗ ಏನ್ ಮಾಡ್ತಾನೆ, ಕಾಲೇಜಲ್ಲಿ ರ್ಯಾಗಿಂಗ್ ಮಾಡ್ತಾನೆ. ಅವನಿಗೆ ಕಾಲೇಜ್ದವರು ಏನ್ ಮಾಡ್ತಾರೆ ಅಂದ್ರೆ ಆ ಕಾಲೇಜ್ನಿಂದ ಹೊರ ಹಾಕ್ತಾರೆ, ರೈಟ್? ಒತ್ತಾಯವಾಗಿ ನೀನ್ ಕಾಲೇಜಲ್ಲಿ ಇರಬಾರ್ದು ಅಂತ ಹೊರಗೆ ಹಾಕ್ತಾರೆ. ಸೊ ಅದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? He was expelled from the college. He was expelled from the college. Next sentence ನೋಡಿ, He was expelled from the country. ಅವನಿಗೆ ದೇಶದಿಂದ ಹೊರ ಹಾಕಲಾಯಿತು. Our next word is abandon. Abandon ಅಂದ್ರೆ ತ್ಯಜಿಸುವುದು. ಫಾರ್ ಎಕ್ಸಾಂಪಲ್, ಒಂದು ವಸ್ತು ಆಗಲಿ, ಒಬ್ಬ ವ್ಯಕ್ತಿ ಆಗಲಿ ಅಥವಾ ಒಂದು ಜಾಗ ಆಗಲಿ, ಅದನ್ನ ತ್ಯಜಿಸುವುದು ಅಥವಾ ಬಿಟ್ಟು ಬಿಡುವುದಕ್ಕೆ ಇಂಗ್ಲಿಷ್ ಅಲ್ಲಿ ಅಬ್ಯಾಂಡನ್ ಅಂತ ಕರಿತೀವಿ. Let's practice some sentences. First one, he was abandoned by his parents. ಅವನ ತಂದೆ ತಾಯಿ ಅವನಿಗೆ ಬಿಟ್ಟು ಬಿಟ್ಟರು ಅಥವಾ ತ್ಯಜಿಸಿದರು. ನೆಕ್ಸ್ಟ್ ಎಕ್ಸಾಂಪಲ್ ನೋಡಿ, I abandoned that place. ಆ ಜಾಗವನ್ನು ನಾನು ಬಿಟ್ಟು ಬಿಟ್ಟೆ. ಇದೇ ರೀತಿಯಾಗಿ ವರ್ಡ್ಸ್ಗಳನ್ನ ಪ್ರಾಕ್ಟೀಸ್ ಮಾಡುವಾಗ ವಾಕ್ಯಗಳನ್ನ ರಚಿಸಿ ಪ್ರಾಕ್ಟೀಸ್ ಮಾಡಿದರೆ ಆ ವರ್ಡ್ಸ್ಗಳು ದೀರ್ಘಕಾಲದವರೆಗೆ ನಮಗೆ ನೆನಪಿರುತ್ತೆ. ನಿಮ್ಮ ಒಂದು ಓನ್ ಸೆಂಟೆನ್ಸಸ್ಗಳನ್ನ ಕ್ರಿಯೇಟ್ ಮಾಡಿ ಪ್ರಾಕ್ಟೀಸ್ ಮಾಡಿದರೆ ನೀವು ಈಸಿಯಾಗಿ ಇಂಗ್ಲಿಷ್ನ ಇಂಪ್ರೂವ್ ಮಾಡ್ಕೋಬಹುದು. ನೆಕ್ಸ್ಟ್ ವರ್ಡ್ ನೋಡಿ, ರಿಲಕ್ಟಂಟ್. ರಿಲಕ್ಟಂಟ್ ಅಂದ್ರೆ ಯಾವುದಾದ್ರೂ ಒಂದು ಕೆಲಸವನ್ನ ಮನಸ್ಸಿಲ್ಲದೆ ಮಾಡುವುದು ಅಥವಾ ನಾನು ಮಾಡಲಿ ಅಥವಾ ಬೇಡ ಅಂತ ಮನಸ್ಸಲ್ಲಿ ಇಟ್ಕೊಂಡು ಮಾಡುವುದಕ್ಕೆ ನಾವು ಇಂಗ್ಲಿಷಲ್ಲಿ ರಿಲಕ್ಟಂಟ್ ಅಂತ ಕರಿತೀವಿ. Let's practice some sentences for better understanding. First ನೋಡಿ, I was reluctant to go there. ನನಗೆ ಅಲ್ಲಿಗೆ ಹೋಗುವುದಕ್ಕೆ ಮನಸ್ಸಿರಲಿಲ್ಲ ಅಥವಾ ನಾನು ಹೋಗ್ಲಿ ಬೇಡ ಅಂತ ಒಂದು ಮನಸ್ಸಲ್ಲಿ ಇಟ್ಕೊಂಡು ಹೋದೆ. I was reluctant to go there. Next sentence ನೋಡಿ, I was reluctant to go with him. ಅವನ ಜೊತೆ ಹೋಗುವುದಕ್ಕೆ ನನಗೆ ಮನಸ್ಸು ಇರಲಿಲ್ಲ, ನಾನು ಹೋಗ್ಲಿ ಅಥವಾ ಬೇಡ ಅಂತ ಒಂದು ಮನಸ್ಸಲ್ಲಿ ಇಟ್ಕೊಂಡು ಹೋದೆ. ಈ ಒಂದು ವರ್ಡ್ ನಿಮ್ಗೆ ಚೆನ್ನಾಗಿ ಅರ್ಥ ಆಯ್ತಾ ಅಂತ ತಿಳ್ಕೊತೀನಿ. ಅರ್ಥ ಆದ್ರೆ ನೀವು ಏನ್ ಮಾಡಿ ಅಂದ್ರೆ ಈ ಒಂದು ವರ್ಡ್ ಮೇಲೆ ಇನ್ನಷ್ಟು ವಾಕ್ಯಗಳನ್ನ ಕ್ರಿಯೇಟ್ ಮಾಡಿ ಪ್ರಾಕ್ಟೀಸ್ ಮಾಡಿ ಅಂತ. ನೆಕ್ಸ್ಟ್ ವರ್ಡ್ ನೋಡಿ, ಇಂಟರ್ವೆನ್. ಇಂಟರ್ವೆನ್ ಅಂದ್ರೆ ಹಸ್ತಕ್ಷೇಪ ಮಾಡುವುದು, ರೈಟ್? ಬೇರೆಯವರ ಕೆಲಸದಲ್ಲಿ ಹಸ್ತಕ್ಷೇಪ ಮಾಡುವುದನ್ನ ಇಂಗ್ಲಿಷ್ ಅಲ್ಲಿ ನಾವು ಇಂಟರ್ವೆನ್ ಅಂತ ಕರಿತೀವಿ, right? Let's practice some sentences on this word. First one ನೋಡಿ, Don't intervene in this matter. ಈ ಒಂದು ಮ್ಯಾಟರ್ ಅಲ್ಲಿ ಹಸ್ತಕ್ಷೇಪ ಮಾಡಬೇಡ, ಈ ಒಂದು ವಿಷಯದಲ್ಲಿ ಹಸ್ತಕ್ಷೇಪ ಮಾಡಬೇಡ. Why are you intervening? ನೀನು ಯಾಕೆ ಹಸ್ತಕ್ಷೇಪ ಮಾಡ್ತಾ ಇದ್ದೀಯಾ? ಸೊ ಈ ರೀತಿಯಾಗಿ ಇನ್ನಷ್ಟು ವಾಕ್ಯಗಳನ್ನ ಕ್ರಿಯೇಟ್ ಮಾಡಿ ಪ್ರಾಕ್ಟೀಸ್ ಮಾಡಿ ಅಂತ. ಚೆನ್ನಾಗಿ ಈ ಒಂದು ವರ್ಡ್ ನಿಮ್ಗೆ ನೆನಪಿರುತ್ತೆ.
ನೆಕ್ಸ್ಟ್ ನೋಡಿ, ಡಿಸ್ರಪ್ಟ್. ಡಿಸ್ರಪ್ಟ್ ಅಂದ್ರೆ ಯಾವುದಾದ್ರೂ ಒಂದು ಕಾರ್ಯವನ್ನ ಅಡ್ಡಿಪಡಿಸುವುದು ಅಥವಾ ಅದನ್ನ ತಡೆ ಮಾಡುವುದು. ಅದನ್ನ ಇಂಗ್ಲಿಷಲ್ಲಿ ಡಿಸ್ರಪ್ಟ್ ಅಂತ ಕರಿತೀವಿ. Let's practice some sentences for better understanding. First sentence ನೋಡಿ, Heavy rain disrupted the match. ಜೋರಾದ ಮಳೆ ಪಂದ್ಯವನ್ನ ಅಡ್ಡಿ ಮಾಡಿತು, ಅಂದ್ರೆ ಕಂಟಿನ್ಯೂ ಮಾಡೋಕೆ ಕೊಡ್ಲಿಲ್ಲ, right? Next one, He disrupted my speech. ನಾನು ಸ್ಪೀಚ್ ಅನ್ನ ಮಾಡ್ತಾ ಇದ್ದೆ, ಅವನು ಮಧ್ಯದಲ್ಲಿ ಬಂದು ಅದನ್ನ ತಡೆ ಮಾಡಿದ ಅಥವಾ ನಿಂದರ್ಸಿದ. He disrupted my speech. ಇದೇ ರೀತಿಯಾಗಿ ಇನ್ನಷ್ಟು ವಾಕ್ಯಗಳನ್ನ ಕ್ರಿಯೇಟ್ ಮಾಡಿ ಪ್ರಾಕ್ಟೀಸ್ ಮಾಡಿ ಅಂತ. Hey guys, thank you so much for watching this video. ಇವೆಲ್ಲ ಶಬ್ದಗಳು ನಿಮಗೆ ಅರ್ಥ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿಯಾಗಿ ಸಿಂಪಲ್ ಆಗಿ ಕನ್ನಡ ಮೂಲಕ ಇಂಗ್ಲಿಷ್ ಕಲಿಯೋದಕ್ಕೆ ನಾವು ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತೀವಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. Let's catch you in the next video. Till then, take care.